ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ ನನ್ನ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿರಿಗೆ ಎಲ್ಲ ತಾಯಿಂದಿರಿಗೆ ಗಂಗಾವತಿಯ ಸಮಸ್ತ ಜನತೆಗೆ ಹಾಗೂ ಎಸ್ಪೆಷಲಿ ನನ್ನ ವಿವ ಸರ್ಜನಾ ನಮಸ್ಕಾರ ಪುಣ್ಯ ಭೂಮಿಗೆ ಬಂದಿದ್ದೀನಿ ಸ್ವಾಮಿ ಯಾಕೆಂದ್ರೆ ನಮ್ಮ ಬಾಸು ಹುಟ್ಟಿದ್ದು ಭೂಮಿ ಇದು ಲೀಡರ್ಶಿಪ್ಪಲ್ಲಿ ಎರಡು ಎರಡು ಥರ ಇರ್ತಾರೆ ಲೀಡರ್ಶಿಪ್ಪು ಒಂದು ನಾನು ಮುಂದೆ ಹೋಗ್ತೀನಿ ನೀವೆಲ್ಲರೂ ನನ್ನ ಫಾಲೋ ಮಾಡಿ ಅಣ್ಣ ಒಂದು ಆದರೆ ಇನ್ನೊಂದು ಲೀಡ್ರು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಲೀಡ್ರು ಆ ಎರಡನೇ ಪೈಕಿಗೆ ಸೇರಿರುವಂಥವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕ ಶ್ರೀ ಗಾಳಿ ಜನಾರ್ದನ್ ರೆಡ್ಡಿ ಸ್ವಾಮಿ ಸರ್ ಯಾಕೆಂದರೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ ಆ್ಯಂಡ್ ಆಲ್ಸೋ ನಮ್ಮಂಥ ಯಂಗ್ಸ್ಟರ್ಸ್ಗೆ ಎಂಕರೇಜ್ ಮಾಡೋಕ್ಕೆ ನೆನಪಿಸ್ಕೊಂಡು ಕರೆದಿದ್ದಾರೆ ಸೊ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಲಾಟ್ಸ್ ಆಫ್ ಲವ್ ಅಂತ ಕೇಳ್ತೀನಿ ಖುಷಿ ವಿಚಾರ ಏನು ಅಂದರೆ ನನಗೆ ಎಸ್ಪೆಷಲಿ ಉತ್ತರ ಕರ್ನಾಟಕ ಮಂದಿ ಅಂದರೆ ಪಂಚಪ್ರಾಣ ಯಾಕೆ ಅಂದರೆ ಅಲ್ಲ ಜೆನ್ಯೂನಾಗೆ ಏನಕ್ಕೆ ಅಂದರೆ ನನ್ನ ಅದ್ದೂರಿ ಬಹದ್ದೂರು ಭರ್ಜರಿ ಪೊಗ್ಗರು ಇದೆಲ್ಲ ಒಂದು ಎಪ್ಪತ್ತೈದು ತೊಂಬತ್ತು ನೂರು ದಿವಸ ಆದಮೇಲೆ ಎಲ್ಲ ಕಡೆ ಒಂಚೂರು ಚೂರು ಕಮ್ಮಿ ಆಗೋದು ಬಟ್ ಉತ್ತರ ಕರ್ನಾಟಕದಲ್ಲಿ ಕೇಳಿದಾಗಲ್ಲ ಹೌಸ್ಫುಲ್ ಅಂತಿದ್ರು ನಾನು ನನ್ನ ಫಸ್ಟ್ ಸಿನಿಮಾ ಮಾಡಿದಾಗ ಅಯ್ಯೋ ಸಿನಿಮಾಲಿ ನನ್ನನ್ನು ಒಪ್ಕೊಂತರ ಅಂತ ಡೌಟಲ್ಲಿ ಮಾಡಿದೆ ಉತ್ತರ ಕರ್ನಾಟಕ ಮಂದಿ ನನ್ನನ್ನು ಒಪ್ಕೊಂಡಿದರೆ ಇವತ್ತೇನಾದ್ರೂ ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದರೆ ಪ್ರತಿಯೊಬ್ಬರು ಕನ್ನಡಿಗರ ಒಂದು ಆಶೀರ್ವಾದದಿಂದ ನಾನು ಆಲ್ಸೋ ಉತ್ತರ ಕರ್ನಾಟಕ ಅಂದರೆ ನನಗೆ ಏನು ನೆನಪಾಗುತ್ತೆ ಅಂದರೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಆ್ಯಂಡ್ ಅವ್ರಿಗೆ ಪ್ರೀತಿ ವಿಶ್ವಾಸ ಏನಾದರೂ ವ್ಯಕ್ತಿ ಮೇಲಿದ್ರೆ ಅವ್ರಿಗೆ ತಲೆ ಬಗ್ಗಿಸ್ತಾರೆ ಕಷ್ಟದ ಟೈಮಲ್ಲಿ ತಲೆ ಬೇಕಾದರೂ ಕೊಡ್ತಾರೆ ಪ್ರೀತಿ ವಿಶ್ವಾಸ ಅಥವಾ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಇರಲ್ವೋ ಅಲ್ಲಿ ಮಾತ್ರ ಎಂಟರ್ಟೈನ್ಮೆಂಟೇ ಮಾಡೋಲ್ಲ ಒಂಚೂರು ಎಂಟರ್ಟೈನ್ ಮಾಡೋಲ್ಲ ನನಗೆ ಅದಕ್ಕೆ ಒಂಚೂರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ ಸೊ ಇವತ್ತು ನಮ್ಮ ಬಾಸ್ ಪುಣ್ಯಭೂಮಿಯಲ್ಲಿ ನಿಂತಿದ್ದೀನಿ ಅದೊಂದು ಖುಷಿ ವಿಚಾರ ತುಂಬಾ ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಉಮೇಶ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಶಾರ್ಜಾ ಮೀಡಿಯಾ ಆ್ಯಂಡ್ ಅವ್ರೋಸ್ಪಿಟಲ್ಸ್ ಅವರು ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಾನು ಇಲ್ಲಿ ಕರೆದಿದ್ದಕ್ಕೆ ಲಾಸ್ ಆಫ್ ಲವ್ ಖಂಡಿತ சத்தியவாத மாதிரி உத்தர கர்நாடக வந்தினேங்க ஏழிரப்பா மஜா அந்த நானும் உத்தர கர்நாடகானே ஆத்தெல்லாம் எல்லோரும் ஹுஷி ஆகாத்து வேதிகை மேல் நீல்லா ஆசை படோது ஒந்தே ஏனோ அது எங்க நீசு கட்ட சுரல நாவெல்லாம் எர்டு நிமிஷம் எழக்கேக்க எங்கேத்த அது டைலாக் ಇಲ್ಲ ಮಾರ್ಟಿನ್ ಅಲ್ಲಿ ಆತರ ಉಸಿರು ಕಟ್ಟಿಲ್ಲ ಚಿಕ್ಕ ಚಿಕ್ಕ ಡೈಲಾಗ್ ಇದೆ ಒಂದು ಚಿಕ್ಕದ ನಂಗೆ ಚಿಕ್ಕದಾಗ ಬಿಟ್ಟೆ ಬಿಡಿ ಮತ್ತೆ ಕೆಳಗೆ ಸಾಕಾಗ್ತಾ ಇಲ್ಲ ಸೌಂಡ್ ಇನ್ನೊಂದು ಸ್ವಲ್ಪ ಬರ್ಲಿ ಮೆತ್ತಿಗೆ ಆಂಜನೇಯನೇ ಬಂದ್ಬಿಟಾರ ಎಸ್ ಓಕೆ ಈಗ ತಾನೆ ಅವ್ರು ಕೇಳಿದ್ರು ಎಕ್ಸ್ಕ್ಲೂಸಿವ್ ಅಂತ ಅಂದ್ರೆ ಇದೇ ಮೊದಲ ಬಾರಿಗೆ ಈ ಒಂದು ಡೈಲಾಗ್ ಮಾರ್ಟಿನ್ ಮೂವಿಯ ಡೈಲಾಗ್ ನ ಸ್ಥಿತಿಯಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದಾರೆ ಧ್ರುವ ಸರ್ಜಾರು ಬಲಿ ಚಂಬಾಳೆ ಓಕೆ ಇದು ಮಾರ್ಟಿನ್ ಚಿತ್ರದ ಲೈಫುಲಿ ಸೋತವರ ಜೊತೆ ಜಾಸ್ತಿ ಇರ್ತಾರೆ ಗೆದ್ದೋರಿಂದ ಎನಿಮೀಸ್ ಜಾಸ್ತಿ ಇರ್ತಾರೆ ಸತ್ಯಕ್ಕೆ ನನಗೆ ಎನಿಮೀಸ್ ಜಾಸ್ತಿ ವಾ ಬಾ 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 ಅವರು ಡೈಲಾಗ್ ಮುಗಿಸಿದ ತಕ್ಷಣ ಹೊಗೆಯಾಗ ಕಾಯ್ತಾ ಇದ್ರು ಹಾಕಿದ್ರು ಬೆಂಕಿ ಸರಿಯಾಗಿ ಬಟ್ ಒಂದೇ ನನ್ನ ಪ್ರಶ್ನೆ ಆಕ್ಚುಲಿ ಈ ವೇದಿಕೆ ಕೇಳಬೇಕು ಇಲ್ವೋ ಗೊತ್ತಿಲ್ಲ ಮಾರ್ಟಿನ್ ಯಾವಾಗ ರಿಲೀಸ್ ಆಗುತ್ತೆ ಎಷ್ಟು ಜನ ಕಾಯ್ತಾ ಇರೋ ಗೊತ್ತಿ ಅಲ್ ನೋಡಿ ಅಲ್ಲಿ ಅಲ್ಲೋಡಿ ನೋಡಿ ಈ ಮಾರ್ಟಿನ್ಗೋಸ್ಕರನೇ ಕಾಯ್ತಾ ಇರೋರು ತುಂಬಾ ಶ್ರದ್ಧೆ ಭಯ ಭಕ್ತಿಯಿಂದ ಮಾಡಿದಂಥ ಚಿತ್ರ ಮಾರ್ಟೀನು ಸಿನಿಮಾ ಕಂಪ್ಲೀಟ್ ಆಗಿದೆ ಇನ್ನೊಂದು ವಾರದಲ್ಲಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ಇಡೀ ಚಿತ್ರತಂಡ ಪ್ಲಾನ್ ಮಾಡಿದ್ದೀವಿ ನಾನಿಲ್ಲಿ ಬರೋದಕ್ಕೆ ಮುಂಚೆ ನಾನು ನಮ್ಮ ಪ್ರೊಡ್ಯೂಸರ್ನ ಕೇಳಿದೆ ಅಂತ ಪುಣ್ಯ ಭೂಮಿಗೆ ಹೋಗ್ತಾ ಇದೀನಿ ಡೇಟ್ ಹೇಳ್ತೀವಿ ಫಸ್ಟ್ ಅಲ್ಲೇ ಹೇಳ್ತೀನಿ ಅಂತ ಇದು ಎಕ್ಸಾಕ್ಟ್ ಡೇಟಾ ಸೊ ಅಟ್ಲೀಸ್ಟ್ ಯಾವಾಗ ಅನೌನ್ಸ್ಮೆಂಟ್ ಅಂತ ಅಟ್ಲೀಸ್ಟ್ ಹೇಳ್ತಾ ಇದ್ದೀನಿ ಒಂದು ವಾರದೊಳಗಡೆ ಅನೌನ್ಸ್ ಡೇಟ್ ಅಲ್ಲ ಇಲ್ಲ ಸುಮ್ಮನೆ ಕಮಿಟ್ ಆಗೋದಕ್ಕೆ ಅದು ನಿಜ ಆಮೇಲೆ ಮೀಡಿಯಲ್ಲಿ ಇವತ್ತು ಏನ್ ಹೇಳಿದ್ರು ನ್ಯೂಸ್ ಆಗುತ್ತೆ ಯಾಕೆ ಬೇಕು ಅಂತ ಬಟ್ ನಿಜವಾಗ್ಲು ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ತಿಂಗಳಲ್ಲಿ ವರ್ಷಗಳಲ್ಲಿ ತಿಂಗಳಲ್ಲಿ ನಿಂತ ಹೇಳ್ಬೋದಾ ನಾವು ಬರುತ್ತೆ ಮಾತಾ ಹೇಳ್ಬೋದಾ ಇನ್ನ ಕೆಲವೇ ಕೆಲವು ತಿಂಗಳಲ್ಲಿ ಮಾರ್ಟಿ ನಿಮ್ಮೆಲ್ಲರ ಮುಂದೆ ಬರುತ್ತೆ ಬಟ್ ಸದ್ಯಕ್ಕೆ ನಿಜವಾಗ್ಲೂ ಅದ್ಭುತವಾದ ವೇದಿಕೆ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ತುಂಬಾನೇ ಚೆನ್ನಾಗಿ ಮಾಡ್ತೀರಾ ಇಂಥ ಒಂದು ಅಭೂತಪೂರ್ವವಾದ ಸ್ಟೇಜ್ ವೇದಿಕೆ ಇಷ್ಟು ಒಳ್ಳೊಳ್ಳೆ ಜನ ಸೊಳ್ಳೆ ಅದ್ಭುತವಾದ ಕೆಸುಗಳು ಜನಾರ್ದನ್ ರೆಡ್ಡಿ ಸರ್ ಜೋರಾಗಿ ಬನ್ನಿ ಚಪ್ಪಾಳೆ ನಮ್ಮೆಲ್ಲರ ಜನಪ್ರಿಯ ನಾಯಕರು ಅವರು ಈಗ ಈ ವೇದಿಕೆಯಲ್ಲಿ ನಿಮಗೋಸ್ಕರ ಒಂದು ಡೆಡಿಕೇಶನ್ ಮಾಡ್ಬೇಕು ಅಂತ ಸಣ್ಣ ಡ್ಯಾನ್ಸ್ ಖಂಡಿತವಾಗ್ಲು ನೀವು ನೋಡ್ಕೊಂಡೇ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ ಸೊ ಬನ್ನಿ ಮತ್ತೊಂದ್ಸರಿ ಚಪ್ಪಾಳೆ ಥ್ಯಾಂಕ್ ಯು ಸೋ ಮಚ್ ಕರೆದಿದ್ದಕ್ಕೆ ஜெய ஜெய அஞ்சயா அஞ்சயா கடக் ஜ மூ